ಸಂಘ- ಸಂಸ್ಥೆಗಳ ಹೆಸರಿನಲ್ಲಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿ, ಕಾನೂನು ಕ್ರಮಕ್ಕೆ ತಾಕೀತು: ಎಸ್ ಎನ್ ನಾರಾಯಣಸ್ವಾಮಿ, ಬಂಗಾರಪೇಟೆ. ಸಂಘ- ಸಂಸ್ಥೆಗಳ ಹೆಸರಿನಲ್ಲಿ ಕೆಲವರು ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಮಾಡುವ ಪ್ರವೃತ್ತಿಯನ್ನು ರೂಢಿಸಿಕೊಂಡಿದ್ದಾರೆ. ಇಂಥವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ತಾಕೀತು ಮಾಡಲಾಗಿದೆ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಧಿಕಾರಿಗಳು ಕಾನೂನಿನ ಚೌಕಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕು. ಸಂಘ- ಸಂಸ್ಥೆಗಳ ಹೆಸರಿನಲ್ಲಿ ಬ್ಲಾಕ್ ಮೇಲ್ ಮಾಡಿದರೆ ಅಥವಾ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದರೆ ಧೃತಿಗೆಡುವ ಅಗತ್ಯವಿಲ್ಲ. ಅಂತವರ ವಿರುದ್ಧ ಕಾನೂನಿನ ಪರಿಮಿತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ತಾಕೀತು ಮಾಡಿದರು.
ಸೂರು ರಹಿತರಿಗೆ ನಿವೇಶನ. ತಾಲೂಕಿನಲ್ಲಿ ಸೂರುರಹಿತರಿಗೆ ನಿವೇಶನ ನೀಡುವ ಮಹತ್ವಾಕಾಂಕ್ಷೆ ಗುರಿಯನ್ನು ಹೊಂದಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಮಾಳ ಜಮೀನನ್ನು ಗುರುತಿಸಿ ಆ ಸ್ಥಳದಲ್ಲಿ ಹತ್ತು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡಲಾಗುವುದು. ಇದಕ್ಕೆ ಪೂರಕ ಎಂಬಂತೆ ಸರ್ಕಾರಿ ಜಮೀನನ್ನು ಗುರುತಿಸಲು ತಹಸೀಲ್ದಾರ್ ರವರಿಗೆ ಸೂಚನೆ ನೀಡಲಾಗಿದೆ. ಈಗಾಗಲೇ ಅರ್ಹ ಫಲಾನುಭವಿಗಳನ್ನು ಗುರುತಿಸಲಾಗಿದ್ದು, ಇನ್ನು ಯಾರಾದರೂ ಅರ್ಜಿ ಸಲ್ಲಿಸದೇ ಇದ್ದಲ್ಲಿ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ ಎಂದರು. ನಕಲಿ ವೈದ್ಯರ ಹಾವಳಿಗೆ ಬ್ರೇಕ್. ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಖಾಸಗಿ ಕ್ಲಿನಿಕ್ಗಳಲ್ಲಿ ನಕಲಿ ವೈದ್ಯರು ಕಾರ್ಯನಿರ್ವಹಿಸುತ್ತಿರುವುದಾಗಿ ಸಾರ್ವಜನಿಕರಿಂದ ದೂರುಗಳು ಕೇಳಿಬಂದಿದೆ. ಇದರೊಟ್ಟಿಗೆ ಪಶುವೈದ್ಯರೆಂದು ಸುಳ್ಳು ಹೇಳಿಕೊಂಡು ಹಣ ವಸೂಲಿ ಮಾಡುವವರ ಹಾವಳಿ ಹೆಚ್ಚಾಗಿದೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಬದ್ಧವಾಗಿದ್ದು, ಇಂಥವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲಾಗಿದೆ ಎಂದರು.
ಆಯಾ ಮಾಹಿತಿಯನ್ನು ಪಡ್ಕೊಂಡು ಮಾರ್ಗದರ್ಶನವನ್ನು ಕೊಟ್ಟಿದ್ದೀನಿ. ಪ್ರಮುಖವಾಗಿ ಏನು ನಮ್ಮಲ್ಲಿ ಅನೇಕ ಯೋಜನೆಗಳು ಇವತ್ತು ಕಾರ್ಯಗತ ಆಗ್ತಾ ಇದ್ದಾವೆ, ಅವೆಲ್ಲವನ್ನು ಕೂಡ ತ್ವರಿತವಾಗಿ ಮುಗಿಸೋದಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಆರೋಗ್ಯ ಇಲಾಖೆಯಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಆರೋಗ್ಯವನ್ನು ಕೊಡಲಿಕ್ಕೆ ನಮ್ಮ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ, ಪ್ರೈಮರಿ ಹೆಲ್ತ್ ಸೆಂಟರ್ಗಳಲ್ಲಿ ಎಲ್ಲ ಕಡೆ ಕೂಡ ಹೆಚ್ಚಿನ ಸಿಬ್ಬಂದಿಯನ್ನು ನೇಮಕ ಮಾಡಿ ಆ ಮುಖಾಂತರ ಸರ್ಕಾರದ ನಿಯಮಗಳಂತೆ ಒಳ್ಳೆ ಆರೋಗ್ಯವನ್ನು ಕೂಡ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ಅದಾದ ನಂತರ ಬಹಳ ವಿಶೇಷವಾಗಿ ಈ ತಾಲೂಕಿನಲ್ಲಿರ್ತಕ್ಕಂಥ ಯಾರ್ಯಾರಿಗೆ ನಿವೇಶನ ಇಲ್ಲವೋ, ಮನೆ ಇಲ್ಲವೋ ಅಂಥವರಿಗೆ ಆಯಾ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಗೋಮಾಳ ಜಮೀನನ್ನು ಗುರುತು ಮಾಡಿ ಈ ವರ್ಷದ ಒಳಗಾಗಿ ಹತ್ತು ಸಾವಿರ ಮನೆಗಳ ನಿವೇಶನ ಕೊಡಬೇಕು ಅಂತೇಳಿ ಪ್ರಮುಖವಾಗಿ ಈ ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಆ ಜಮೀನುಗಳನ್ನು ಗೊತ್ತು ಮಾಡಿ ಸರ್ವೆ ಸ್ಕೆಚ್ ಮಾಡಲಿಕ್ಕೆ ನಮ್ಮ ಎ ಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಆ ಜಮೀನುಗಳು ಯಾವ್ಯಾವುದು ಸರ್ಕಾರಿ ಗೋಮಾಳ ಇದೆ ಅದನ್ನ ಗುರುತು ಮಾಡಲಿಕ್ಕೆ ತಹಸೀಲ್ದಾರ್ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಉಳಿದಂತೆ ಫಲಾನುಭವಿಗಳ ಪಟ್ಟಿಯನ್ನು ಈಗಾಗಲೇ ಮಾಡಿದ್ದೀವಿ. ಇನ್ನೂ ಕೂಡ ಅರ್ಹ ಫಲಾನುಭವಿಗಳು ಯಾರಾದರೂ ಇದ್ದರೆ ಪಂಚಾಯಿತಿ ಮಟ್ಟದಲ್ಲಿ ಯಾರ್ಯಾರ ನಿವೇಶನ ಅಗತ್ಯ ಇದೆ ಅವರೆಲ್ಲ ಕೂಡ ಅರ್ಜಿ ಕೊಡಬೇಕು ಅನ್ನೋ ಮನವಿಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆ ತಮಗೆಲ್ಲ ಗೊತ್ತಿರೋ ಹಾಗೆ ಅನೇಕ ನಮ್ಮ ಜೆ ಜೆ ಎಂ ಅಂತ ಸ್ಕೀಮ್ ಮಾಡಿದ್ರು. ಅದು ಏನು ಅನ್ಕೊಳ್ತಾರೆ ಎಲ್ಲ ಕೂಡ ಇದು central government scheme, central government scheme ಅಂತ ಅನೇಕ ಕಡೆ ಹೇಳ್ಕೊಳ್ತಾರೆ. ಇಲ್ಲ, ಕೇಂದ್ರ ಸರ್ಕಾರದ್ದು ನಲವತ್ತು ಪರ್ಸೆಂಟ್, ರಾಜ್ಯ ಸರ್ಕಾರದ್ದು ಅರವತ್ತು ಪರ್ಸೆಂಟ್. ಅದಕ್ಕೆ ಇದುವರೆಗೂ ಕೂಡ ನಾವು ಏನಾದರೂ ಅನುದಾನ ಬಿಡುಗಡೆ ಮಾಡಿದ್ರೆ ಅದು ರಾಜ್ಯ ಸರ್ಕಾರದ್ದು ಮಾತ್ರ, ಕೇಂದ್ರದಿಂದ ಇನ್ನೂ ಕೂಡ ಅನುದಾನ ಅದಕ್ಕೆ ಹೆಚ್ಚಿಗೆ ಬರ್ತಾ ಇಲ್ಲ. ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಮಾಡ್ತಾ ಇದ್ದಾರೆ, ಆ ಉದ್ಯೋಗ ಖಾತ್ರಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೂಡ ನಮ್ಮ ಕೇಂದ್ರ ಸರ್ಕಾರದಿಂದ ಹಣ ಬರ್ತಾ ಇಲ್ಲ. ಆ ಜಲಜೀವನ್ ಮಿಷನ್ನಲ್ಲಿ ಏನು ಗ್ರಾಮಗಳಲ್ಲಿ ಆ ಕೆಲಸ ಮಾಡ್ತಕ್ಕಂಥ ಕಾಂಟ್ರಾಕ್ಟರ್ಸ್ ಇವತ್ತು ಸಿಮೆಂಟ್ ರಸ್ತೆಯನ್ನು ಕಟ್ ಮಾಡಿ ಆ ಸಿಮೆಂಟ್ ರಸ್ತೆಗಳನ್ನ ಹಾಳು ಮಾಡಿದರೆ ಅವನ್ನ ಸರಿಪಡಿಸಲಿಕ್ಕೆ ಕೆ ಡಬ್ಲ್ಯೂ ವಾಟರ್ ಸಪ್ಲೈ ಅವರಿಗೆ ನಿರ್ದೇಶನವನ್ನ ಕೊಟ್ಟಿದ್ದೀವಿ. ಇನ್ನೂ ಕೂಡ ಎಲ್ಲೆಲ್ಲಿ ಇವತ್ತು ಇಲಾಖೆಗಳಲ್ಲಿ ತಹಸೀಲ್ದಾರ್ ಕಚೇರಿ ಆಗ್ಬೋದು, ನಮ್ಮ ತಾಲೂಕ್ ಪಂಚಾಯಿತಿ ಆಗ್ಬೋದು, ರೇಷ್ಮೆ ಇಲಾಖೆ ಆಗ್ಬೋದು, ಕೃಷಿ ಇಲಾಖೆ ಆಗ್ಬೋದು, ಸಾಮಾಜಿಕ ಇಲಾಖೆ, ಎಲ್ಲ ಇಲಾಖೆಗಳಲ್ಲಿ ಕೂಡ ನಾವು ರೈತರಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು. ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಕೊಡಬಾರದು. ಅನೇಕರು ಬಂದು ಅನೇಕ ಸಂಘಗಳ ಹೆಸರು ಹೇಳಿಕೊಂಡು ರೈ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡೋ ಕೆಲಸ ಮಾಡ್ತಾರೆ. ಅದಕ್ಕೆ ಯಾವುದು ಕೂಡ ನೀವು ಕೃತಿಗೆಡದೆ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ಸೂಚನೆ ಕೊಟ್ಟಿದ್ದೇನೆ. ಒಂದು ವೇಳೆ ಯಾರಾದರೂ ಕೂಡ ನಿಮ್ಮ ಸರ್ಕಾರಿ ಕೆಲಸಗಳಿಗೆ ಅಡ್ಡಿಪಡಿಸಿದರೆ, ಕೆಲಸಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ನಡೆದುಕೊಂಡ್ರೆ ಅಂಥವ್ರನ್ನ ಧೈರ್ಯವಾಗಿ ನೀವು ಅವ್ರ ಬಗ್ಗೆ ಕಾನೂನು ಕ್ರಮಕ್ಕೆ ಮುಂದಾಗ್ಬೋದು ಅಂತೇಳಿ ಅಧಿಕಾರಿಗಳಿಗೆ ಕಿವಿ ಮಾತನ್ನು ಹೇಳಿದ್ದೇನೆ. ಒಟ್ಟಾರೆಯಾಗಿ ಎಲ್ಲ ಇಲಾಖೆಗಳಲ್ಲೂ ಕೂಡ ಆಡಳಿತ ಯಂತ್ರವನ್ನು ಚುರುಕುಗೊಳಿಸಲಿಕ್ಕೆ ಸಾಮಾನ್ಯವಾಗಿ ಕೆ ಡಿ ಪಿ ಸಭೆಗಳನ್ನು ಮೂರು ತಿಂಗಳಿಗೆ ಮಾಡ್ತಾರೆ. ನಾನು ಇನ್ನು ಮುಂದೆ ಪ್ರತಿ ತಿಂಗಳು ಸಭೆ ಮಾಡ್ತೇನೆ. ವರ್ಗದವರನ್ನು ವಿಶ್ವಾಸ ತಗೊಂಡು ಇಷ್ಟು ವರ್ಷ ಏನು ಕೆಲಸಗಳು ಕುಂಠಿತವಾಗಿದ್ವೋ ಇವೆಲ್ಲ ಕೆಲಸಗಳನ್ನು ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡಲಿಕ್ಕೆ ಈ ರಾಸುಗಳಿಗಾಗ್ಬೋದು, ಜೊತೆಗೆ ಜನರಿಗೆ ಆರೋಗ್ಯ ಕೊಡ್ತಕ್ಕ ದೃಷ್ಟಿಯಿಂದ ಯಾರಾದರೂ ಕೂಡ ನಕಲಿಯಾಗಿ ಅರ್ಹತೆ ಇಲ್ಲದೆ ಇದ್ದಂಥ ಯಾರಾದರೂ ವೈದ್ಯರಿದ್ದರೆ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಪಶುವೈದ್ಯ ಇಲಾಖೆಯಲ್ಲಿ ಕೂಡ ಸರ್ಟಿಫಿಕೇಟ್ ಪಡೆದುಕೊಳ್ಳದೆ ಯಾರಾದರೂ ಕೂಡ ವೈದ್ಯ ವೃತ್ತಿ ಮಾಡ್ತಾ ಇದ್ದರೆ ಅಂಥವ್ರಿಗೆ ಕೂಡ ಕ್ರಮ ತಗೋಬೇಕು. ಮತ್ತು ಈ ಶಾಲೆಗಳಲ್ಲಿ ಇವತ್ತು ಗುಣಮಟ್ಟ ಕಡಿಮೆ ಆಗ್ತಾ ಇದೆ ಸರ್ಕಾರಿ ಶಾಲೆಗಳಲ್ಲಿ. ಆ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಇವತ್ತು ಎಲ್ಲ ಒಂದು ತಾಲೂಕಿನ ಮುಖ್ಯೋಪಾಧ್ಯಾಯ ಸಭೆಯನ್ನು ಇಪ್ಪತ್ತೆಂಟರಂದು ಕರೆದಿದ್ದೇನೆ. ಇದರೊಟ್ಟಿಗೆ ಇಪ್ಪತ್ತಾರನೇ ತಾರೀಕು ಸಂವಿಧಾನವನ್ನು ನಾವು ಇಪ್ಪತ್ತೇಳ ಇಪ್ಪತ್ತಾರು ಕರೆಕ್ಟಾಗಿದೆ ನಾವು ಸಂವಿಧಾನ ದಿನಾಚರಣೆ ಮಾಡಿ ಒಂದು ವರ್ಷ ಮುಗೀತಾ ಬಂತು. ಅವತ್ತು ಯಥಾಪ್ರತಿಯಲ್ಲಿ ನಾವು ಯಾವ ರೀತಿ ಸಂವಿಧಾನವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಚರ್ಚೆ ಮಾಡಿ ಆ ಒಂದು ಕಾರ್ಯಕ್ರಮ ಕೂಡ ನಾವು ನೀವೆಲ್ಲ ಸೇರಿಕೊಂಡು ಸಂವಿಧಾನಕ್ಕೆ ಗೌರವಗಳ ಕೆಲಸವನ್ನ ಮಾಡೋಣ. ಇದರೊಟ್ಟಿಗೆ ಸ್ವಲ್ಪ ಅನಿವಾರ್ಯ ಅನ್ಯತೆ ಬೇರೆ ಬೇರೆ ಕೆಲಸಗಳಿಂದ ತಾಲೂಕು ಆಡಳಿತಗಳ ಹೆಚ್ಚು ಗಮನ ಕೂಡ ಆಗಿರಲಿಲ್ಲ. ಅದಕ್ಕೆ ಇವತ್ತು ನೀವೆಲ್ಲ ಕೂಡ ಎಲ್ಲ ನಮ್ಮ ಅಧಿಕಾರಿಗಳು ತಾವು ಎಲ್ಲ ಬಂದು ಮಗಳ ಮದುವೆಯನ್ನ ತಾವೆಲ್ಲ ಕೂಡ ನೆರವೇರಿಸ್ಕೊಟ್ಟಿದ್ದೀರಿ. ಈಗ ನಾನು ಇನ್ನು ತಾಲೂಕು ಆಡಳಿತವನ್ನು ಚುರುಕುಗೊಳಿಸಲಿಕ್ಕೆ, ಸಾರ್ವಜನಿಕ ಕೆಲಸಗಳನ್ನು ಚುರುಕಾಗಿ ಮಾಡಲಿಕ್ಕೆ ಮುಂದಾಗಿ ಆ ಕೆಲಸದಲ್ಲಿ ನಿರತನಾಗ್ತೇನೆ.